ಶ್ರೀ ಅಮ್ಮನವರ ಪುತ್ರ ರತ್ನರು ಆಗಿರುವಂತಹ ಶ್ರೀ ಬಾಲಯೋಗಿ ಶರಣ ಶ್ರೀ ಸೈಯದ್ ಅಬ್ಬಾಸ್ ಅಲಿ ಶರಣರ 17ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡುವಂತಹ ಸುಸಮಯ. ಹಾಗಾಗಿ ವೇದಿಕೆಯ ಮೇಲ್ಭಾಗದಲ್ಲಿ ಸಿಹಿಯಾಗಿರುವಂತಹ ಕೇಕನ್ನು ತಂದು ಇಡಲಾಗಿದೆ. ಈಗ ಕೇಕ್ ಕಟ್ ಮಾಡುವುದರ ಮೂಲಕ ಅವರ ಮುಂದಿನ ಜೀವನ ಸಿಹಿಯಾಗಿರಲಿ ಎನ್ನುವ ಸಂದೇಶವನ್ನು ಕೊಡುವಂತಹ ಸಂದರ್ಭಕ್ಕಿಂತ ಮುಂಚೆ ನಮ್ಮ ಭಾರತೀಯ ಪರಂಪರೆ ಸಂಸ್ಕೃತಿಯ ಅನುಗುಣವಾಗಿ ಮೊದಲು ಕಲ್ಲಂಗಡಿ ಹಣ್ಣನ್ನು ಕಟ್ಟು ಮಾಡುವ ಸಂಪ್ರದಾಯ. ಕೇಕ್ ಕಟ್ಟು ಮಾಡುವುದು ವಿದೇಶಿ ಸಂಸ್ಕೃತಿ, ಇದು ಬ್ರಿಟಿಷರ ಸಂಸ್ಕೃತಿ. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಂತೆ ಪರಂಪರೆಯಂತೆ ಬಾಲಯೋಗಿ ಶರಣರ ಮುಂದಿನ ಜೀವನ ಕಲ್ಲಂಗಡಿ ಹಣ್ಣಿನಂತೆ ಸಿಹಿಯಾಗಿರಲಿ ಎನ್ನುವ ಸಂದೇಶದೊಂದಿಗೆ ಮೊದಲಿಗೆ ಕಲ್ಲಂಗಡಿ ಹಣ್ಣನ್ನು ಕಟ್ಟು ಮಾಡುವುದರ ಮೂಲಕ 17ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳುವಂತಹ ಸುಸಮಯ.
ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್. ಅಲ್ಲೇ ಕುಂತ್ಕೊಂಡು ಚಪ್ಪಳಿಗೆ ಬಿಡ್ರಿ, ಯಾಕಂದ್ರೆ ಹೊರಗೆ ಬಂದು ಬರೀ ಒಬ್ರಿಗೆ ಎತ್ತರಿಂದ ಒಬ್ರಿಗೆ ಕಾಣಂಗಿಲ್ಲ. ಇನ್ನು ಮುಂದ್ಲೋರು ಹಿಂದ್ಲೋರು ಬೈತಾರೆ ಮುಂದ್ಲೋರ್ನ.
ಹಸನಾಗಲಿ ಭಕ್ತರ ಬಾಳು, ಬರಡಾಗಲಿ ಭಕ್ತರ ಗೋಳು, ಪ್ರತಿದಿನ ಬಿತ್ತಲಿ ಸಂತೋಷದ ಕಾಳು, ಇರದೆ ಹೋಗಲಿ ಬೀಳು, ದಿನವೂ ಸಂತೋಷವು ಕೇಳು ಎನ್ನುವ ಹಾಗೆ ಕಲ್ಲಂಗಡಿ ಹಣ್ಣು ಹಾಗೂ ಕೇಕನ್ನು ಕಟ್ಟು ಮಾಡುವುದರ ಮೂಲಕ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸದ್ಗುರುವಿನ ಸಕಲ ಭಕ್ತಾದಿಗಳು ಚಪ್ಪಾಳೆಗಳ ತಟ್ಟುವುದರ ಮೂಲಕ ತಾವು ಶುಭ ಕೋರಬೇಕಾಗಿ ಬಂದಿರತಕ್ಕಂಥ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. Happy birthday to you, happy birthday to you, Abbas Ali Dada. Happy birthday to you, happy birthday to you, happy birthday to you, happy birthday to you, Abbas Ali Dada.
ಆಶಯ ಸಾಗರದ ಮುತ್ತುಗಳೆಲ್ಲವೂ ದಯಪಾಲಿಸಲಿ. ನಿಮ್ಮ ಪ್ರೀತಿಯ ಕುಟುಂಬ ಮತ್ತು ಭಕ್ತರ ಬಳಗ ಯಾವಾಗಲೂ ನಿಮ್ಮ ಹತ್ತಿರವಿರಲಿ. ಕರುಣೆಯ ಋತವು ನಿಮ್ಮ ಮೇಲಿರಲಿ. ನಿಮ್ಮ ಪ್ರತಿಯೊಂದು ಆಶೆಯು ಸ್ವೀಕಾರವಾಗಿರಲಿ. ಗಳಿಂದ, ಪುಣ್ಯಕ್ಷೇತ್ರಗಳಿಂದ ಆಗಮಿಸಿ ಈ ವೇದಿಕೆಯ ಮೇಲ್ಭಾಗದಲ್ಲಿ ಹರಗುರು ಶರಣರ, ಸಂತ ಪೀರ ಮಾಂತ ಗುರುಗಳ ಸಮ್ಮುಖದಲ್ಲಿ, ಸಾವಿರಾರು ಸಂಖ್ಯೆಯ ಭಕ್ತರ ಸಮ್ಮುಖದಲ್ಲಿ ತಮ್ಮ 17ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿರ್ತಕ್ಕಂಥ ಬಾಲಯೋಗಿ ಶರಣ ಶ್ರೀ ಸೈಯದ್ ಅಬ್ಬಾಸ್ ಅಲಿ ತಾತನವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಭಕ್ತರ ಜೋರಾದ ಚಪ್ಪಾಳೆಗಳ ಮೂಲಕ 17ನೇ ವರ್ಷದ ಹುಟ್ಟುಹಬ್ಬದ ಶುಭ ಕೋರಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.